ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಬ್ಯಾಡಗಿ ಮತ್ತು ವಾರಂಗಲ್ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದ್ದಾವೆ ಮತ್ತು ಎ ಸಿ ಕಾಯಿ ಕೂಡ ಯಾವ ರೇಟ್ಗೆ ಮಾರಾಟ ಆಗ್ತಿದ್ದಾವೆ, ಯಾವ ಕಾಯಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಬಂದಿರತಕ್ಕಂಥ ಕಾಯಿಗಳ ಬೆಲೆಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಇವತ್ತು ಬ್ಯಾಡಗಿಗೆ ಹತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದೇವೆ, ಹೊಸ ಕಾಯಿ, ಓಕೆನಾ? ಈ ಹೊಸ ಕಾಯಿಗಳು ಹತ್ತು ಸಾವಿರ ಚೀಲಗಳಲ್ಲಿ ಡಬ್ಬಿ ಮೀಡಿಯಂ ಬೆಸ್ಟ್, ಡಬ್ಬಿ ಕಾಯಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು ಹತ್ತು ಸಾವಿರದಿಂದ ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ ಡಬ್ಬಿ ಮೀಡಿಯಂ ಬೆಸ್ಟ್, ಓಕೆ. ಇನ್ನು double five three one double five three one ಹೊಸ ಬಂದ್ಬಿಟ್ಟು ಆರು ಸಾವಿರದಿಂದ ಹಿಡಿದು ಎಂಟು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದ್ದಾವೆ. Double five three one seeds ಎಂಟು ಸಾವಿರದ ಐದುನೂರು ಹೈಯೆಸ್ಟ್ ಪ್ರೈಸ್ ಇವತ್ತು ಗುಂಟೂರು ಮಾರ್ಕ್ ಅಲ್ಲ ಸಾರಿ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಕೆ ಡಿ ಎಲ್ ಬೆಸ್ಟ್ ಅಂದರೆ ಕಡ್ಡಿ, ಕಡ್ಡಿ ಬೆಸ್ಟ್ ಹತ್ತರಿಂದ ಹದಿನಾಲ್ಕು ಸಾವಿರ, ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ ಕಡ್ಡಿ. ಅದೇ ಡಬ್ಬಿ ಮೀಡಿಯಮ್ ಕಾಯಿ ನೋಡೋದಾದ್ರೆ ಹತ್ತರಿಂದ ಹದಿನೈದು ಸಾವಿರ ಇದ್ದಾವೆ, ಕಡ್ಡಿ ನೋಡೋದಾದರೆ ಹತ್ತರಿಂದ ಹದಿನಾಲ್ಕು ಸಾವಿರ ಇದ್ದಾವೆ, ಓಕೆನಾ? ಇನ್ನು ಕಡ್ಡಿ ಮೀಡಿಯಮ್ ಮಚ್ಚಗಾಯಿ ಆಗಿರ್ಬೋದು, ಕೇಡ್ಗಾಯಿ ಆಗಿರ್ಬೋದು, ಇವು ಬಂದ್ಬಿಟ್ಟು ಮೂರು ಸಾವಿರದಿಂದ ಐದು ಸಾವಿರದೊಳಗೆ ಮಾರಾಟ ಆಗ್ತಾ ಇದ್ದಾವೆ ಕಡ್ಡಿಗಾಯಿ, ಓಕೆನಾ? ಇನ್ನು two zero four three Syngenta ನೋಡೋದಾದರೆ ಎಂಟರಿಂದ ಒಂಬತ್ತು ಸಾವಿರ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ. ಟೂ ಜೀರೋ ಫೋರ್ ತ್ರೀ ಹೊಸ ಕಾಯಿ ಎಂಟು ಸಾವಿರದಿಂದ ಒಂಬತ್ತು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ two zero four three Byadgi ಮಾರ್ಕೆಟಲ್ಲಿ ಹೊಸ ಕಾಯಿ. ಇನ್ನು ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ಎ ಸಿ ಕಾಯಿ ಯಾವ ಕಾಯಿ ಮಾರಾಟ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಎ ಸಿ ಕಾಯಿಲಿ ಇವತ್ತು ಎರಡೇ ವೆರೈಟಿ ಕಾಯಿ ಮಾರಾಟ ಆಗಿದ್ದಾವೆ, ಒಂದು ಟೂ ಜೀರೋ ಫೋರ್ ತ್ರೀ, ಒಂದು ಡಬಲ್ ಫೈವ್ ತ್ರೀ ಒನ್ನು. ಈ double five three one A C ಕಾಯಿ ಯಾವ ರೀತಿ ಮಾರಾಟ ಆಗಿದೆ ಅಂದರೆ ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗಿದೆ. ಒಂಬತ್ತು ಸಾವಿರದ ಐದುನೂರಿಂದ ಸ್ಟಾರ್ಟ್ ಆಗಿ ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗ್ತಾ ಇದ್ದಾವೆ ಎ ಸಿ ಕಾಯಿ. ಅದೇ ಹೊಸ ಕಾಯಿ ಬಂದ್ಬಿಟ್ಟು ಎಂಟು ಸಾವಿರದ ಐದುನೂರು ಒಂಬತ್ತು ಸಾವಿರನೇ last. But double five three one ಒಂಬತ್ತುವರೆ ಸಾವಿರದಿಂದ ಹಿಡಿದು ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ ಎ ಸಿ ಕಾಯಿ. ಇನ್ನು A C two zero four three Syngenta ನೋಡೋದಾದರೆ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದ್ದಾವೆ ನೋಡಿ, ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಅದೇ ಟೂ ಜೀರೋ ಫೋರ್ ತ್ರೀ ಹೊಸ ಕಾಯಿ ಬಂದ್ಬಿಟ್ಟು ಎಂಟರಿಂದ ಒಂಬತ್ತು ಸಾವಿರ ಇದ್ದರೆ ಎ ಸಿ ಕಾಯಿ ಬಂದ್ಬಿಟ್ಟು ಹನ್ನೆರಡರಿಂದ ಹದಿನಾಲ್ಕು ಸಾವಿರದವರೆಗೂ ಇದೆ.
ಎಷ್ಟು ಡಿಫ್ರೆನ್ಸ್ ಇದೆ ಎ ಸಿ ಕಾಯಿಗೂ ಮತ್ತು ಹೊಸ ಕಾಯಿಗೂ ಅಂದರೆ ತ್ರೀ ಟು ಅಂದರೆ ಮೂರರಿಂದ ನಾಲ್ಕು ಸಾವಿರ ಭಾಳಷ್ಟು ಡಿಫ್ರೆನ್ಸ್ ಇದೆ, ಓಕೆನಾ? ಸೊ ಇದಿಷ್ಟು ಏನಾಯಿತು, ಇದು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈಗ next Guntur market summer holidays running ಇದೆ, ಅಂದ್ರೆ ಇನ್ನೂ ಓಪನ್ ಆಗಿಲ್ಲ, ಸಮ್ಮರ್ ಹಾಲಿಡೇಸ್ ಇದೆ ಗುಂಟೂರು ಮಾರ್ಕೆಟಲ್ಲಿ. ಅದೇ ರೀತಿ ಇನ್ನು ಈಗ ವಾರಂಗಲ್ ಮಾರ್ಕೆಟ್ ನೋಡೋದಾದರೆ ಇವತ್ತು ವಾರಂಗಲ್ ಮಾರ್ಕೆಟ್ಗೆ ಇಪ್ಪತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದೆ ವಾರಂಗಲಲ್ಲಿ. ಅದರಲ್ಲಿ ತೇಜ ಕಾಯಿ ನೋಡೋದಾದರೆ ಒಂಬತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದೆ. ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೊಂದು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದ್ದಾವೆ ತೇಜ. ಇನ್ನು ತ್ರೀ ಫೋರ್ ಒನ್ ಕ್ವಾಲಿಟಿ ಬಂದ್ಬಿಟ್ಟು ಏಳು ಸಾವಿರದಿಂದ ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಬಂದು ಎಂಟರಿಂದ ಎಂಟು ಸಾವಿರದ ಆರುನೂರು, ಒಂಬತ್ತು ಸಾವಿರ ಈ ರೀತಿ ಮಾರಾಟ ಆಗಿದ್ದಾವೆ ಡಬಲ್ ಫೈವ್ ತ್ರೀ ಒನ್ ವಾರಂಗಲ್ ಮಾರ್ಕೆಟಲ್ಲಿ, ಓಕೆನಾ? ಸೊ ಇದಿಷ್ಟು ಬ್ಯಾಡಗಿ ಮತ್ತು ವಾರಂಗಲ್ ಈ ಎರಡೂ ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.